ಒಂದು ನಮ್ಮ ಅರಣ್ಯ ಇಲಾಖೆ ಹಲ್ಲೆ ಅಂತ ಹೇಳಿ ಅವರು ಭಾಳ ದಿವಸ ಕೊಟ್ಟ ಮೇಲೆ ಅವರು ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಿದ್ರು. ಅವತ್ತು ಅವರು ಕೋರ್ಟಲ್ಲಿ ಹೇಳಿದ್ದಾರೆ, ನನಗೆ ಯಾವುದು ಹಲ್ಲೆ ಮಾಡಿಲ್ಲ ಅಂತ ಅಲ್ಲಿ ಹೇಳಿದ್ದಾರೆ. ಆನಂತರ ಮತ್ತೆ ಈಗ ಹದಿನೈದು ದಿವಸ ಬಿಟ್ಟು ಈಗ ಬಂದಿದ್ದಾರೆ. ನನ್ನ ಗಮನಕ್ಕೂ ಕರೆಯಕ್ಕೆ ಬರಲಿಲ್ಲ. ಈಗ ಬಂದು ಹಲ್ಲೆ ಮಾಡಿದ್ದಾರೆ ನಮಗಂತ ಹೇಳಿದ್ದಾರೆ. ಈಗ ಡಾಕ್ಟರ್ ರಿಪೋರ್ಟ್ ತಗೊಂಡು ನಾವು ಮತ್ತೆ ಕೋರ್ಟಿಗೆ ಕಳಿಸ್ಬೇಕಾಗಿದೆ. ಆಮೇಲೆ ಅವರು ಏನು ತಾನು ಶಿಕಾರಿಗೆ ಹೋಗಿದ್ದ ಗನ್ನೆಲ್ಲ ಇಟ್ಕೊಂಡು ಅವ್ರು ಕೇಸ್ ಮಾಡಿದ್ದಾರೆ. ಅವ್ರದ್ದು ಏನು ರಿಪೋರ್ಟ್ ತಗೊಂಡಿದ್ದಾರೆ, ಅದ್ರ ಮೇಲೆ ಕೇಸ್ ಮಾಡಿದ್ದಾರೆ. ಅವ್ರು ಹೇಳೋದು ಇಲ್ಲ, ನಾವು ಶಿಕಾರಿಗೆ ಹೋಗಿದ್ದು ಗನ್ ತಗೊಂಡು ಕೇಸ್ ಮಾಡಿದ್ದಕ್ಕೆ ಇದಕ್ಕೆ ಈ ಥರ ಅವ್ರು ನಾಟಕ ಮಾಡ್ತಾರೆ ಅಂತ ಅವ್ರು ಹೇಳ್ತಾ ಇದ್ದಾರೆ. ಆದರೆ ನಾನು ಡಿ ಎಸ್ ಪಿಗೆ ಹೇಳ್ಬಿಟ್ಟಿದ್ದೀನಿ, ಇದರಲ್ಲಿ ಯಾರು ಹೊಡೆದಿದ್ದಾರೆ ಅವ್ರ ಮೇಲೆ ಪ್ರಸ್ತುತ ಆಗಬೇಕು, ತ್ರೀ not seven case ಹಾಕಬೇಕು, ಅವ್ರ ಮೇಲೆ ಕೇಸ್ ಹಾಕಬೇಕು ಅಂತ ಹೇಳಿದ್ದೀನಿ. ಅವ್ರು ಅರೆಸ್ಟ್ ಮಾಡಬೇಕಾದ್ರೆ ಮೇಲ್ಗಡೆಯಿಂದ ತಗೋಬೇಕು, ಅದೆಲ್ಲ ನಾನು ಆದೇಶ ತಗೊಳ್ತೇನೆ ಅಂತಲೂ ಹೇಳಿದ್ದೀನಿ. ಇಷ್ಟು ಹೇಳಿದ್ದೀನಿ. ಆನಂತರ ಅವರ ಹೊಡೆದವ್ರನ್ನ ನಾಳೆ ಕರೆಸಿ ಅವ್ರ ಮೇಲೆ ಆಕ್ಷನ್ ತಗೊಳ್ತೇನೆ, ಬಿಡೋದಿಲ್ಲ. ಅವ್ರನ್ನೂ ಮುಂದೆ ಈ ಇಲ್ಲಿಂದ ಚೇಂಜ್ ಮಾಡಿ ಬೇರೆ ಕಡೆ ಹಾಕ್ಲಿಕ್ಕೆ ಅವ್ರ ವ್ಯವಸ್ಥೆ ಮಾಡ್ತೀನಿ, ಅದನ್ನು ಮಾಡಬೇಕು. ನಮ್ಮ ತಾಲೂಕಿಂದ ಬೇರೆ ಕಡೆ ಗಡಿಪಾರು ಮಾಡುವಂಥ ವ್ಯವಸ್ಥೆಯನ್ನು ನಾವು ಮಾಡಬೇಕಾಗುತ್ತೆ. ಒಟ್ಟಿನಲ್ಲಿ ಇದೆಲ್ಲ ಸ್ವಲ್ಪ ಈ ಆ ಮನುಷ್ಯಂದು ತಪ್ಪಿದೆ. ಈಗ ಅವರು ಯಾವುದೇ ಘಟನೆ ಆದರೆ ನಮ್ಮ ಹತ್ರ ಬಂದು ಈ ಥರ ಆಗಿದೆ ಅಂದರೆ ಅವ್ರು ಮೂರು ಜನರು ಸಸ್ಪೆಂಡ್ ಮಾಡಬೇಕು. ನಾನೇ ಸಸ್ಪೆಂಡ್ ಮಾಡಿ ಸಾಕ್ತೀನಿ. ಹೊಡೆಯಕ್ಕೆ ಅವ್ರಿಗೆ ಹಕ್ಕಿಲ್ಲ. ನೀವು ಕಾನೂನಲ್ಲಿ ಏನಿದೆ ಕೇಸ್ ಮಾಡ್ಕೊಂಡು ನೀವು ಅವ್ರು ಏನು ಬೇಕಾದ್ರೂ ಮಾಡ್ಬೋದು, ಬಟ್ ಹೊಡೆಯೋ ಹಕ್ಕು ನಿಮಗಿಲ್ಲ. ರೈತರ ಮೇಲೆ, ಯಾವುದೇ ರೈತರ ಮೇಲೆ ಹೊಡೆಯುವಂಥ ಹಕ್ಕಿಲ್ಲ ಅಂತ ಹೇಳಿದ್ದೀನಿ. ಅದರಿಂದ ಈ ಸಮಸ್ಯೆ ಇದೆ. ಇದು ಅವನು ಅವತ್ತು ಕೋರ್ಟಲ್ಲಿ ನನಗೆ ಹೊಡೆದಿಲ್ಲ ಅಂತ ಜಡ್ಜ್ ಮುಂದೆ ಹೇಳಿದ್ರು, ಈಗ ಮತ್ತೆ ಈಗ ಹೊಡೆದಾರಂತ ಬಂದು ಹೇಳೋದು, ಇದು ಎರಡು ಥರ ನಡೆದಿದೆ ಇದು. ಅದರಿಂದ ಕಾನೂನು ಇಲ್ಲಲ್ಲಿ ಅವನು ಹೋರಾಟ ಮಾಡ್ತಾ ಇದ್ದಾನೆ, ಕಾನೂನಲ್ಲಿ ಆಗುತ್ತೆ. ಮುಂದೆ ನಮ್ಮದು ಅದು ಅದರ ಮೇಲೆ ಅವನು ಹೊಡೆದಿದೆ ಅಂತ ಹೇಳಿದ್ರೆ ಅದ್ರ ಮೇಲೆ ತ್ರೀ not seven attempt ಮಾಡೋ ಕೇಸಿಗೆ ಅವ್ರಿಗೆ ಹಾಕ್ಲಿಕ್ಕೆ ಅವಕಾಶ ಇದೆ. ಡಿ ಎಸ್ ಪಿ ಹೇಳಿದ್ದೀನಿ.